ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ BA ಐಚ್ಛಿಕ ಕನ್ನಡ ತೃತೀಯ ಚಾತುರ್ಮಾಸ ಸೆಷನ್ 51ಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ರಗಳೆಯ ಕವಿ ಅಂತಾನೆ ಪ್ರಸಿದ್ಧ ಪಡೆದಂತಹ ಹರಿಹರ ಕವಿಯ ಪರಿಚಯ. ಕಾಲ 13ನೇ ಶತಮಾನ, ಕ್ರಿಸ್ತಶಕ ಸುಮಾರು 1174ರಲ್ಲಿ ಈತ ಹಂಪೆಯಲ್ಲಿ ಹುಟ್ಟಿದ. ಹರಿಹರನ ಇನ್ನಿತರ ಹೆಸರುಗಳು ಯಾವಪ್ಪ ಅಂದರೆ ಹರಿಹರ ದೇವ, ಹರಿದೇವ, ಹಂಪೆಯ ಹರೀಶ್ವರ, ಹರಿಯಣ್ಣ, ಹರಿಗ, ಹರೀಶ ಮುಂತಾದ ಹೆಸರುಗಳಿಂದ ಆತನನ್ನು ಕರೆಯಲಾಗುತ್ತೆ. ಈತನ ತಂದೆ ಮಹದೇವ, ತಾಯಿ ಶರ್ವಾಣಿ. ಈತನಿಗೆ ಅಕ್ಕ ಕೂಡ ಒಬ್ಬಳು ಇದ್ಲು, ರುದ್ರಾಣಿ. ಈತನ ಶಿಷ್ಯ ಮತ್ತು ಸೋದರಳಿಯ ಎರಡೂ ಕೂಡ ಆಗಿದ್ದವನು ಹೆಸರಾಂತ ಕವಿ, ಷಟ್ಪದಿಯ ಬ್ರಹ್ಮ ಅಂತ ನೆನೆಸ್ಕೊಂಡಂತಹ ರಾಘವಾಂಕ. ಈತನ ಗುರು ಮಾಯಿದೇವ. ರಾಜಾಶ್ರಯ ಮತ್ತು ಧರ್ಮಾಶ್ರಯ ಎರಡರಲ್ಲೂ ಕೂಡ ಇದ್ದಂತಹ ಪಡ್ಕೊಂಡಂತಹ ಕವಿ ಈತ. ಹಳೆಬೀಡಿನ ಹೊಯ್ಸಳ ನರಸಿಂಹ ಬಲ್ಲಾಳನಲ್ಲಿ ಕರಣಿಕನಾಗಿ ಸೇರ್ಕೊಳ್ತಾನೆ. ಆ ಕರಣಿಕ ವೃತ್ತಿಯನ್ನು ಮಾಡಿಕೊಂಡೇ ಈತ ಕೃತಿ ರಚನೆಯಲ್ಲಿ ತೊಡಗ್ತಾನೆ. ಹಂಪೆಯ ವಿರೂಪಾಕ್ಷನ ಪರಮಭಕ್ತನಾಗಿದ್ದ ಈತ ತನ್ನ ಎಲ್ಲ ಕಾವ್ಯಗಳಿಗೆ ಪಂಪ ವಿರೂಪಾಕ್ಷ ಅನ್ನುವಂತಹ ಅಂಕಿತವನ್ನು ಇರಿಸ್ಕೊಳ್ತಾನೆ. ಈತನಿಗೆ ರಗಳೆಯ ಕವಿ ಅಂತಾನೆ ಹೇಳಿ ಬಿರುದಿದೆ. ಈತನ ಕೃತಿಗಳು, ಈತ ರಗಳೆಯನ್ನಷ್ಟೇ ಬರೀಲಿಲ್ಲ, ಚಂಪು ಕೃತಿಗಳನ್ನು ಕೂಡ ಬರೆದ. ಕೃತಿಗಳು ಗಿರಿಜಾ ಕಲ್ಯಾಣ, ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆಯ ಅಷ್ಟಕ, ಶಿವಶರಣರ ರಗಳೆಗಳು, ಗಿರಿಜಾ ಕಲ್ಯಾಣ. ಇದಿಷ್ಟು ಈತನ ಕೃತಿಗಳು. ಒಂದಷ್ಟು ಅವನ ಕೃತಿಗಳ ಬಗ್ಗೆ ಸಂಕ್ಷಿಪ್ತ ಪರಿಚಯ ಮಾಡಿಕೊಳ್ಳೋಣ. ಹರಿಹರನ ಏಕೈಕ ಚಂಪು ಕೃತಿ ಗಿರಿಜಾ ಕಲ್ಯಾಣ. 10 ಆಶ್ವಾಸಗಳು ಇದ್ದಾವೆ. ಇದರ ಕಥಾವಸ್ತು ಲೋಕಪ್ರಸಿದ್ಧ ಆದುದು. ಇಲ್ಲಿ ಹರಿಹರನೇ ಗಿರಿಜಾ ಕಲ್ಯಾಣದ ಕಥಾಗರ್ಭದಲ್ಲಿ ಶೂಲಧರಂ ಶೈಲರಾಜನಲ್ಲಿಗೆ ಬಂದು ಪಾರ್ವತಿಯಂ ಮಹೋತ್ಸಾಹದಿಂದ ವಿವಾಹವಾಗಿ ಕೈಲಾಸಕ್ಕೆ ನಡೆತಂದು ಸಂತಸಮನ್ನೊಡರ್ಚಿ ಕಂತು ಮದಮರ್ಧನಂ ಪಂಪಾ ವಿರೂಪಾಕ್ಷ ಸುಖ ಸಂಕಥಾ ವಿನೋದದಿಂ ಸಕಲ ಭಕ್ತರ್ಗೆ ವರಮಂ ಕರುಣಿಸುತ್ತಿರ್ದನೆಂಬ ಗಿರಿಜಾ ಕಲ್ಯಾಣ ಕಥಾ ಕಾವ್ಯಮಂ ಹಂಪೆಯ ಮಾದರರಸ ದೇವರ ಕಾರುಣ್ಯದ ಶಿಶುವಪ್ಪ ಹಂಪೆಯ ಹರಿಹರಂ ಭಿನ್ನಪಂ ಗೈದಂ ಅಂತ ಹೇಳಿ ತನ್ನ ಕೃತಿಯ ಬಗ್ಗೆ ತಾನೇ ಇಲ್ಲಿ ಹೇಳ್ಕೊಂಡಿದ್ದಾನೆ.
ಇನ್ನು ಪಂಪ ಶತಕದ ಬಗ್ಗೆ ಒಂದಷ್ಟು ಮಾಹಿತಿ. 103 ವೃತ್ತಗಳಿವೆ. ಭಕ್ತಿ, ವೈರಾಗ್ಯ, ನೀತಿ ಬೋಧನೆಗಳೇ ಈ ಶತಕದ ಮೂಲ. ಬೇಲೂರಿನಿಂದ ಹಂಪೆಗೆ ಬರುವಾಗ ಈ ಶತಕವನ್ನು ಹಾಡುತ್ತಾ ಬಂದಿದ್ದಾನೆ ಎನ್ನುವಂತಹ ಒಂದು ಪ್ರತೀತಿ ಕೂಡ ಇದೆ. ಇನ್ನು ರಕ್ಷಾ ಶತಕದ ಬಗ್ಗೆ ಒಂದಷ್ಟು ಮಾಹಿತಿ. ಇದರಲ್ಲಿ 101 ವೃತ್ತಗಳಿವೆ. ಈ ಶತಕದಲ್ಲಿ ಲೌಕಿಕ ವಿಷಯಗಳನ್ನು ಬಿಟ್ಟು ತಾತ್ವಿಕ ವಿಷಯದ ನಿರೂಪಣೆಯನ್ನು ಮಾಡಿದ್ದಾನೆ. ಆಸೆ ಆಮಿಷಗಳು ಕಳೆದು ಹೋಗಿ ತಾಪತ್ರಯಗಳು ಇಲ್ಲದಾಗಿ ಸದಾ ಶಿವಪೂಜೆ, ಧ್ಯಾನ, ಶಿವಸಂಕೀರ್ತನೆಗಳಲ್ಲಿ ಮನಸ್ಸನ್ನು ನಿಲ್ಲಿಸ್ತಾನೆ. ಹರಿಹರ ತನ್ನ ಎರಡೂ ಶತಕಗಳಲ್ಲಿಯೂ ಕೂಡ ಆತ್ಮದ ಭಕ್ತಿಭಾವದ ಬೆಳವಣಿಗೆಯನ್ನು ಹೃದಯಂಗಮವಾಗಿ ನಿರೂಪಿಸಿದ್ದಾನೆ. ಇನ್ನು ಮುಡಿಗೆಯ ಅಷ್ಟಕ, ಇದರಲ್ಲಿ 8 ವೃತ್ತಗಳಿವೆ. ಪ್ರತಿ ವೃತ್ತದ ಕೊನೆಯ ಪಾದದಲ್ಲಿ ವಿರೂಪಾಕ್ಷನೇ ದೇವನೆಂದು ಮುಡಿಗಿಕ್ಕಿದ ನೆಕ್ಕದೆನೆ ಎತ್ತುವಮ್ಮಂತ ಅಂಕಿತ ಇದೆ. ಹರಿಹರನ ಈ ಅಷ್ಟಕವನ್ನು ರಚಿಸಿದ ಸಂದರ್ಭಕ್ಕೆ ಸಂಬಂಧಿಸಿದ ಪ್ರಸಂಗವನ್ನು ಆತ ಅಲ್ಲಿ ಹೇಳ್ತಾನೆ. ಶಿವಪಾರಮ್ಯವನ್ನು ಸಾರೋದಕ್ಕೆ ಅಂತಾನೆ ಹರಿಹರ ಹಾಡಿದ 8 ಪದ್ಯಗಳೇ ಮುಡಿಗೆಯ ಅಷ್ಟಕ್ಕಾಗಿ ರೂಪುಗೊಂಡಿರುವಂತಹದ್ದು. ಇನ್ನು ಆತನ ರಗಳಗಳ ಬಗ್ಗೆ ಮುಂದಿನ ಸೆಷನ್ನಲ್ಲಿ ವಿವರವಾಗಿ ತಿಳ್ಕೊಳ್ಳೋಣ. ಇನ್ನು ಹರಿಹರ ಪೂರ್ವ ರಗಳೆಯ ಪ್ರಯೋಗಗಳು. ಹಳಗನ್ನಡದ ಕಾಲಘಟ್ಟದಲ್ಲಿ ಈ ರಗಳೆ ಛಂದಸ್ಸು ಹೇಗೆ ಬಳಕೆಯಾಗಿದೆ ಅನ್ನೋದನ್ನು ನೋಡೋದಾದರೆ, ಪಂಪ, ಪೊನ್ನ, ರನ್ನ, ನಾಗವರ್ಮ, ಜಯಕೀರ್ತಿ, ಗುಣಚಂದ್ರ, ದುರ್ಗಸಿಂಹ, ಶಾಂತಿನಾಥ, ನಯಸೇನ ಇವರ ಕೃತಿಗಳನ್ನು ನಾನು ಈಗಾಗಲೇ ಸೆಷನ್ 50ರಲ್ಲಿ ನಾನು ಹೇಳಿದ್ದೇನೆ. ಆ ಕೃತಿಗಳಲ್ಲಿ ಒಂದು ಪ್ರಾತಿನಿಧಿಕ ಛಂದಸ್ಸಾಗಿ ರಗಳೆಯನ್ನು ಬಳಸಲಾಗಿದೆ. ಇನ್ನು ಮಧ್ಯಕಾಲೀನ ಚಂಪು ಕವಿಗಳಲ್ಲಿ ಕೆಲವರು ಈ ಛಂದಸ್ಸನ್ನು ತಮ್ಮ ಕೃತಿಗಳಲ್ಲಿ ಬಳಸಿಕೊಂಡಿದ್ದಾರೆ. ನೇಮಿಚಂದ್ರನ ಲೀಲಾವತಿ, ರುದ್ರಭಟ್ಟನ ಜಗನ್ನಾಥ ವಿಜಯ, ಅಗ್ಗಳನ ಚಂದ್ರಪ್ರಭಾ ಪುರಾಣ, ಆಚಣ್ಣನ ವರ್ಧಮಾನ ಪುರಾಣ, ಬಂಧುವರ್ಮನ ಜೀವ ಸಂಬೋಧನೆ ಎನ್ನುವಂತಹ ಕೃತಿಯ ಒಳಗಡೆ ಈ ರಗಳೆ ಬಳಕೆಯಾಗಿರೋದನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ರುದ್ರಭಟ್ಟನ ಜಗನ್ನಾಥ ವಿಜಯದ ಒಳಗಡೆ 2 ಲಲಿತ ರಗಳೆಗಳಿದ್ದಾವೆ. ಈ 5 ಮತ್ತು 113ರ ರಗಳೆ ಏನಿದೆ 61 ಸಾಲುಗಳ ಆದ್ಯಂತ ಪ್ರಾಸಬದ್ಧವಾದಂತಹ ರಗಳೆ ಆಗಿದೆ.
ವಿಷಯ ಕೃಷ್ಣ ಸ್ತುತಿ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು, ರಗಳೆ ಈ ಭಕ್ತಿಯನ್ನು ಸಾರೋದಕ್ಕೆ ಅಂತ ಹೇಳಿ, ಈ ಭಕ್ತಿಯನ್ನು ವರ್ಣಿಸೋದಕ್ಕೆ ಇಂತಿಷ್ಟೇ ಸಾಲುಗಳು ಅಂತ ಹೇಳಿ ನಾವು ಹೇಳಲಿಕ್ಕಾಗೋದಿಲ್ಲ, ಅದೊಂದು ಅವರ್ಣನೀಯ. ಹಾಗಾಗಿ ಆ ಸಾಲುಗಳ ಒಂದು ಸಂಖ್ಯೆ ಮಿತಗೊಳಿಸಲಿಕ್ಕೆ ಆಗೋದೇ ಇಲ್ಲ. ಆ ಭಕ್ತಿ ರಸ ಉಕ್ಕುಂದವಾಗಿ ಹರಿಯೋದಕ್ಕೆ ಈ ರಗಳೆ ಛಂದಸ್ಸು ಪೂರಕ ಆಯಿತು ಅಂತಾನೆ ಹೇಳ್ಬೋದು. ನೇಮಿಚಂದ್ರನ ಲೀಲಾವತಿಯ ಒಳಗಡೆ ಎರಡು ಲಲಿತ ರಗಳೆಗಳಿದ್ದಾವೆ. ಮೊದಲನೆಯದರಲ್ಲಿ ಕುಸುಮಪುರದ ಉದ್ಯಾನದ ವರ್ಣನೆಯ ಸಂದರ್ಭದಲ್ಲಿ, ಎರಡನೆಯದು ವಿರಹಿಣಿ ಲೀಲಾವತಿಯ ಶಿಶಿರೋಪಚಾರಾರ್ಥವಾಗಿ ಹೂವು ಚಿಗುರು ಮೊದಲಾದವನ್ನು ಆಕೆಯ ಕೆಳದಿಯರು ಸಂಗ್ರಹಿಸಿ ತಂದುದರ ವರ್ಣನೆಯ ವಿಷಯವಾಗಿ ಈ ಒಂದು ರಗಳೆ ಅಲ್ಲಿ ಪ್ರಸ್ತಾಪಿತ ಆಗತ್ತೆ. ಇನ್ನು ಅಗ್ಗಳನ ಚಂದ್ರಪ್ರಭಾ ಪುರಾಣದ ಒಳಗಡೆ ಒಂದು ಪದ್ದಳಿ ರಗಳೆ ಇದೆ. ತದನಂತರ ಆಚಣ್ಣನ ವರ್ಧಮಾನ ಪುರಾಣದಲ್ಲಿ ಒಂದು ರಗಳೆ ಇದೆ. ಈ ಒಂದೇ ಒಂದು ರಗಳೆ 40 ಸಾಲುಗಳಲ್ಲಿದೆ. ಆದಿ ಅಂತ್ಯಪ್ರಾಸಗಳನ್ನು ಒಳಗೊಂಡಿದೆ. ಬಂಧುವರ್ಮ ಸ್ವತಂತ್ರವಾಗಿ ರಗಳೆ ಛಂದಸ್ಸಿನಲ್ಲಿ ಪ್ರಯೋಗ ನಡೆಸ್ತಾನೆ. ಆ ಚಂಪು ಕವಿಗಳಲ್ಲಿ ಸ್ವತಂತ್ರವಾಗಿ ರಗಳೆಯನ್ನು ಪ್ರಯೋಗ ಮಾಡಿದ ಚಂಪು ಕವಿಗಳಲ್ಲಿ ಆತ ಎರಡನೆಯವನು. ಆತನ ಕೃತಿ ಜೀವ ಸಂಬೋಧನೆ ಎನ್ನುವಂಥದ್ದು. ಪ್ರತಿಯೊಂದು ಅಧಿಕಾರದ ಕೊನೆಗೆ ಒಂದೊಂದು ರಗಳೆಯಂತೆ ಒಟ್ಟು 12 ರಗಳೆಯನ್ನು ಆ ಕೃತಿಯ ಒಳಗಡೆ ಬಳಸ್ತಾನೆ. ಇದಷ್ಟು ಅಲ್ಲದೆ ಹರಿವಂಶಾಭ್ಯುದಯ ಅನ್ನುವಂತಹ ಇನ್ನೊಂದು ಕೃತಿಯಲ್ಲೂ ಕೂಡ ಆತ ರಗಳೆಯನ್ನು ಒಂದು ಛಂದಸ್ಸಾಗಿ ಬಳಸ್ತಾನೆ. ನಯಸೇನ ತನ್ನ ಧರ್ಮಾಮೃತ ಅನ್ನುವಂತಹ ಕೃತಿಯ ಒಳಗಡೆ, ಹಾಗೆ ಎರಡನೇ ನಾಗವರ್ಮ ವರ್ಧಮಾನ ಪುರಾಣ ಅನ್ನುವಂಥ ಕೃತಿಯಲ್ಲಿ, ಶಾಂತಿನಾಥನ ಸುಕುಮಾರ ಚರಿತೆ ಅನ್ನುವಂತಹ ಕೃತಿಯಲ್ಲಿ, ಆಚಣ್ಣನ ವರ್ಧಮಾನ ಪುರಾಣ ಕೃತಿಯಲ್ಲಿ ಈ ರಗಳೆ ಪ್ರಸ್ತಾಪಿತಗೊಂಡಿರೋದನ್ನು ನಾನೀಗಾಗಲೇ ಕಳೆದ ಸೆಷನ್ನಲ್ಲಿ ನಾನು ಹೇಳಿದ್ದೇನೆ. ಈ ಹರಿಹರನನ್ನು ಕ್ರಾಂತಿಕವಿ ಅಂತ ಕೂಡ ಸಂಬೋಧಿಸಲಾಗುತ್ತೆ. ಈತ ಹೇಳ್ತಾನೆ, ನಾನು ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಕಾವ್ಯವನ್ನು ಬರೆಯೋದಿಲ್ಲ ಅಂತ ಹೇಳ್ತಾ ಆತ ತನ್ನನ್ನು ತಾನು ಸ್ವನಿಷೇಧ ಮಾಡ್ಕೊಳ್ತಾನೆ. ಮಾಡಿಕೊಂಡು ರಾಜಪ್ರಭುತ್ವದ ಜಾಗದಲ್ಲಿ ದೈವ ಪ್ರಭುತ್ವವನ್ನು ಹಾಗೆ ಭಕ್ತ ಪ್ರಭುತ್ವವನ್ನು ಜಾರಿಗೆ ತರ್ತಾನೆ. ಇದನ್ನು ಅವನ ರಗಳೆಯ ಸಂದರ್ಭದಲ್ಲಿ ಇನ್ನೊಂದಷ್ಟು ವಿಶದವಾಗಿ ನೋಡೋಣ.
ಈತನ ಜೀವನವನ್ನು ಕುರಿತು ಹಲವರು ಕೃತಿ ರಚನೆಯನ್ನು ಮಾಡಿದ್ದಾರೆ. ಸಿದ್ಧನಂಜೇಶ ರಾಘವಾಂಕ ಚಾರಿತ್ರ ಅನ್ನು ಬರೀತಾನೆ. ಅದರಲ್ಲೂ ಕೂಡ ಹರಿಹರನ ಜೀವನದ ಬಗ್ಗೆ ಅನೇಕ ವಿವರಗಳು ನಮಗೆ ಸಿಗ್ತಾ ಹೋಗ್ತವೆ. ರಾಘವಾಂಕನ ಸೋಮನಾಥ ಚಾರಿತ್ರ, ಪದ್ಮಣಾಂಕನ ಪದ್ಮರಾಜ ಪುರಾಣ, ಶಾಂತಲಿಂಗ ದೇಶಿಕನ ಭೈರವೇಶ್ವರ ಕಾವ್ಯ ಕಥಾ ಮಣಿಸೂತ್ರ ರತ್ನಾಕರ, ವಿರೂಪಾಕ್ಷ ಪಂಡಿತನ ಚೆನ್ನಬಸವನ ಪುರಾಣ ಅನ್ನುವಂತಹ ಕೃತಿಯ ಒಳಗಡೆ ಹರಿಹರನ ಕುರಿತು ಒಂದಷ್ಟು ವಿವರಗಳು ಸಿಗ್ತವೆ. ಅದರಲ್ಲಿ ಆ ಐತಿಹ್ಯಗಳಲ್ಲಿ ಒಂದಷ್ಟನ್ನು ನೋಡೋದಾದರೆ ಹರಿಹರನ ಪರಿಚಯಾತ್ಮಕವಾಗಿ ಕೈಲಾಸದ ಶಿವಗಣಗಳಲ್ಲಿ ಒಬ್ಬ ಗಣಪ ಪುರುಷ ಇರ್ತಾನೆ. ಒಂದು ದಿನ ಅವನು ಶಿವನ ಸಭೆಗೆ ಬಸವಣ್ಣ ಮೊದಲಾದವರ ಶಿವಭಕ್ತರ ಸಮೂಹ ಆಗಮಿಸಿದಾಗ ಶಿವನು ಅವರನ್ನು ಪ್ರೀತಿಯಿಂದ ಆಧರಿಸಿ ಬರಮಾಡ್ಕೊಳ್ತಾನೆ. ಇದನ್ನು ಕಂಡ ಗಣಹರುಷ ಶಿವನಲ್ಲಿ ಅವರಿಗೆ ಉಚಿತ ಸ್ಥಾನ ದೊರೆಯಲು ಕಾರಣವನ್ನು ಕೇಳ್ತಾನೆ. ಆಗ ಶಿವ, ನೀನೇ ಭೂಮಿಗೆ ಹೋಗಿ ಅವರ ಚರಿತ್ರೆಯನ್ನು ತಿಳಿದುಕೊಂಡು ಅಲ್ಲಿನವರಿಗೆ ಬಿತ್ತರಿಸಿ ಬಾ ಅಂತ ಹೇಳ್ತಾನಂತೆ. ಆ ಗಣಹರುಷ ಆ ಪ್ರಕಾರವಾಗಿ ಭೂಮಿಯಲ್ಲಿ ಹಂಪೆಯ ಮಹದೇವ ಮತ್ತು ಶರ್ವಾಣಿ ದಂಪತಿಗಳಿಗೆ ಮಗನಾಗಿ ಹುಟ್ಟುತ್ತಾನಂತೆ. ಯುವಕನಾದ ಆತ ದೋರ ಸಮುದ್ರದ ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ಕರ್ಣಕ ವೃತ್ತಿಯನ್ನು ಪಡೆದುಕೊಳ್ತಾನೆ. ಒಂದು ದಿನ ಆ ಲೆಕ್ಕಾಚಾರದ ಪುಸ್ತಕದಲ್ಲಿ ವಿರೂಪಾಕ್ಷನ ಒಂದು ಸಹಸ್ರನಾಮಗಳನ್ನು ಬರೀತಾನೆ. ಬರೆದಿರುವ ವಿಷಯ ದೊರೆ ನರಸಿಂಹ ಬಲ್ಲಾಳನಿಗೆ ತಿಳಿದು ಹೋಗುತ್ತೆ. ಇದರಿಂದ ಕುಪಿತನಾದ ದೊರೆ ಹರಿಹರನನ್ನು ಲೆಕ್ಕವನ್ನು ಕೇಳ್ತಾನೆ. ಆಗ 12 ವರ್ಷಗಳ ಲೆಕ್ಕಾಚಾರವನ್ನು ಬಾಯಿಯಲ್ಲೇ ಒಪ್ಪಿಸ್ತಾನೆ. ಇದು ಆಶ್ಚರ್ಯವನ್ನು ತರಿಸುತ್ತೆ. ಇದೆಲ್ಲ ಒಂದು ಹರಿಹರನ ಸುತ್ತ ಇರುವಂತಹ ಪವಾಡಗಳು. ಹಾಗೆ ಇದ್ದಕ್ಕಿದ್ದ ಹಾಗೆ ಆ ಕೆಲಸನ ಬಿಟ್ಟು ಒಪ್ಪಿಸ್ತಾ ಇದ್ದಾಗ ತನ್ನ ಎರಡು ಅಂಗೈಯನ್ನು ಉಜ್ಜಿಕೊಳ್ತಾನಂತೆ. ಯಾಕೆ ಹೀಗೆ ಮಾಡ್ತಿದೀಯಾ ಅಂತ ಹೇಳಿ ರಾಜ ಕೇಳಿದಾಗ, ವಿರೂಪಾಕ್ಷ ದೇವಾಲಯದಲ್ಲಿ ವಿರೂಪಾಕ್ಷನಿಗೆ ಆರತಿ ಎತ್ತುವಂತಹ ಸಂದರ್ಭದಲ್ಲಿ ಗುಡಿಯ ಮೇಲುಕಟ್ಟಿನ ಬಟ್ಟೆ ಬೆಂಕಿಗೆ ತಗಲಿ ಹತ್ತುಕೊಂಡು ಉರಿತಾ ಇದೆ, ನಾನು ಅದನ್ನು ಆರಿಸ್ತಾ ಇದ್ದೀನಿ ಅಂಗೈಯಲ್ಲಿ ಉಜ್ಜಿ ಅಂತ ಹೇಳ್ತಾನೆ. ಇದು ನಿಜಾನ ಅಂತ ಹೇಳಿ ದೂತರನ್ನು ರಾಜ ಅಲ್ಲಿಗೆ ಕಳಿಸಿ ನೋಡಿದಾಗ ಆ ಘಟನೆ ಸತ್ಯ ಆಗಿರುತ್ತೆ. ಮುಂದೆ ಕರ್ಣಿಕ ವೃತ್ತಿಯನ್ನು ತ್ಯಜಿಸಿ ಹಂಪೆಗೆ ಬರ್ತಾನೆ. ಅಲ್ಲಿ ಹಂಪೆಯಲ್ಲಿ ದಾರಿಯಲ್ಲಿ ಬರಬೇಕಾದ್ರೆ ಗುಹಾರಣ್ಯದ ಹತ್ತಿರ ಪಾಳು ಬಿದ್ದ ಹರಿಹರೇಶ್ವರ ಗುಡಿಯಲ್ಲಿದ್ದ ಬ್ರಹ್ಮರಾಕ್ಷಸರನ್ನು ಓಡಿಸಿ ಊರಿನವರನ್ನು ಕಾಪಾಡ್ತಾನೆ.
ಅಲ್ಲಿಂದ ಮುಂದೆ ಶಿವಪುರದ ಸೋಮನಾಥ ದೇವಾಲಯಕ್ಕೆ ಬರ್ತಾನೆ. ಪಂಪ ಕ್ಷೇತ್ರದ ನಿಯೋಗದವರಿಗೆ ಕನಸಿನಲ್ಲಿ ವಿರೂಪಾಕ್ಷ ಕಂಡುಬಂದು ಸೋಮೇಶ್ವರ ಸನ್ನಿಧಿಯಿಂದ ಹರಿಹರನನ್ನು ಪಂಪ ಕ್ಷೇತ್ರಕ್ಕೆ ಪಲ್ಲಕ್ಕಿಯಿಂದ ಕರೆತರಲು ಆದೇಶ ಮಾಡ್ತಾರೆ. ಆದರೆ ಹರಿಹರ ಅದನ್ನು ನಿರಾಕರಿಸಿ ಪಲ್ಲಕ್ಕಿಯನ್ನು ಹೊತ್ತು ಹಂಪೆಗೆ ಬರ್ತಾನೆ. ಶಿವನು ಜಂಗಮ ವೇಷದಲ್ಲಿ ಬಂದು ಹರಿಹರನನ್ನು ಬಿಗಿದಪ್ಪಿಕೊಂಡು ಗರ್ಭಗುಡಿಯೊಳಗೆ ಕರೆದೊಯ್ದು ತನ್ನ ದಿವ್ಯ ಸ್ವರೂಪವನ್ನು ತೋರಿಸ್ತಾನೆ. ಹೀಗೆ ಅಲ್ಲೇ ಹರಿಹರ ನೆಲೆ ನಿಲ್ಲುವಂತೆ ಮಾಡಿ ರಗಳೆಯನ್ನು ರಚಿಸುವಂತೆ ಆದೇಶಿಸ್ತಾನೆ ಎನ್ನುವಂತಹದ್ದು. ಹರಿಹರನ ಕೀರ್ತಿ ಎಲ್ಲ ಕಡೆ ಹರಡಿದಾಗ ಈ ಕೀರ್ತಿಯನ್ನು ಕೇಳಿ, ಅವನ ಹೆಸರನ್ನು ಕೇಳಿ ಮಾದೇವಿ ಎನ್ನುವಂತಹ ಕನ್ಯೆ ಹರಿಹರನನ್ನು ಒಲಿದು ಬರ್ತಾನೆ. ಆದರೆ ಹರಿಹರ ಆಕೆಗೆ ಬುದ್ಧಿಯನ್ನು ಹೇಳಿ ಹಿಂತಿರುಗಿಸ್ತಾನೆ ಎನ್ನುವಂತಹದ್ದು. ಮತ್ತೆ ಮುಂದೆ ಅವನಿಗೆ ಶೀತ ಜ್ವರ ಅನ್ನುವಂತಹ ವ್ಯಾಧಿ ಅವನ ಶರೀರದಲ್ಲಿ ನೆಲೆ ನಿಲ್ಲಬೇಕು ಅಂತ ಹೇಳಿ ಆಸರಿಯನ್ನು ಕೇಳಿದಾಗ ಆತ ಒಂದು ಮಾತನ್ನು ಹೇಳ್ತಾನೆ, ನಾನು ಶಿವಧ್ಯಾನವನ್ನು ಎಂದು ಮರೀತೀನೋ ಆಗ ನೀವು ಬಂದು ನನ್ನನ್ನು ಆಶ್ರಯಿಸ್ಕೋಬೋದು ಅಂತ ಹೇಳ್ತಾನೆ. ಆದರೆ ಅವನ ಜೀವಮಾನದುದ್ದಕ್ಕೂ ಎಂದಿಗೂ ಕೂಡ ಅವನು ಶಿವನ ಧ್ಯಾನದಿಂದ ಹೊರತಾಗಲೇ ಇಲ್ಲ, ಮರೆಯಲೂ ಇಲ್ಲ ಅವನು. ಹೀಗೆ ಇನ್ನೊಂದು ಅವನ ಕುರಿತಾಗಿ ಕತೆ. ಋಷಭನ ಕೋಡುಗಳ ಎಡೆಯಿಂದ ಶಿವನನ್ನು ನೋಡಲು ಬಾಗ್ತಾನೆ. ಬಾಗಿದಾಗ ಆತನ ಟೊಪ್ಪಿಗೆ ಜಾರಿ ಬೀಳುತ್ತೆ. ಅಲ್ಲಿದ್ದಂತಹ ವೈಷ್ಣವರು ಅವಹೇಳನ ಮಾಡ್ತಾರೆ. ಆಗ ಬಿದ್ದಂತಹ ಮುಡಿಗೆಯನ್ನು ಎತ್ತುವವರು ಯಾರಾದರೂ ಇದ್ದರೆ ಮುಂದೆ ಬನ್ನಿ ಅಂತ ಹೇಳಿ ಸವಾಲನ್ನು ಎಸಿತಾನೆ. ಆಗ ಯಾರು ಬರದೇ ಇದ್ದಾಗ ಪ್ರಾಸರೂಪದ ಒಂದು ಅಷ್ಟಕದ ರಚನೆಯನ್ನೇ ಹರಿಹರ ಹೇಳ್ತಾನೆ. ಅದೇ ಮುಡಿಗೆಯ ಅಷ್ಟಕ. ಸ್ವತಃ ವಿರೂಪಾಕ್ಷನೇ ಬಂದು ಆ ಮುಡಿಗೆಯನ್ನು ಎತ್ತಿ ತಾನೇ ಹರಿಹರನಿಗೆ ಧರಿಸ್ತಾನೆ. ಇದಿಷ್ಟು ಹರಿಹರನ ಜೀವನದ ಬಗ್ಗೆ ನಮಗೆ ಸಿಗುವಂತಹ ವಿವರಗಳು. ತನ್ನ ಕಾವ್ಯರಚನೆಗೆ ರಗಳೆಯನ್ನು ಪ್ರಧಾನ ಛಂದಸ್ಸಾಗಿ ಮಾಡಿಕೊಂಡು ಆ ಒಂದು ಛಂದಸ್ಸಿಗೆ ಆ ಒಂದು ಕಾವ್ಯ ಮಾರ್ಗದ ನಿರ್ಮಾಪಕನಾಗಿ ಹೊರಹೊಮ್ಮತಾನೆ. ಈತ ಸುಮಾರು 106 ರಗಳೆಗಳನ್ನು ರಚಿಸಿದ್ದಾನೆ ಎನ್ನುವಂತಹ ಪ್ರತೀತಿ ಇದೆ. ಕೆಲವರು ಈತ 61 ಮಾತ್ರ ಈತನವು ಅಂತ ಹೇಳ್ತಾರೆ. ಆನಂತರ ರಗಳೆಯ ಕಾವ್ಯದಲ್ಲಿ ಆತ ರಗಳೆಯ 3 ಪ್ರಭೇದಗಳನ್ನು ಬಳಸ್ಕೊಂಡಿರೋದನ್ನು ನಾವು ನೋಡಬಹುದಾಗಿದೆ. ಈ ಸೆಷನ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ಹರಿಹರನ ಚಂಪು ಕೃತಿ ಯಾವುದು? ಸರಿಯಾದ ಉತ್ತರ ಗಿರಿಜಾ ಕಲ್ಯಾಣ. ಪ್ರಶ್ನೆ 2, ಗಿರಿಜಾ ಕಲ್ಯಾಣ ಯಾರ ಕೃತಿಯನ್ನಾಧರಿಸಿ ರಚನೆಗೊಂಡಿದೆ? ಸರಿಯಾದ ಉತ್ತರ ಕಾಳಿದಾಸ. ಪ್ರಶ್ನೆ 3, ಹರಿಹರನ ಬಿರುದು ಯಾವುದು? ಸರಿಯಾದ ಉತ್ತರ ರಗಳೆಯ ಕವಿ.
ಪ್ರಶ್ನೆ 4, ಹರಿಹರನು ಯಾವ ರಾಜನ ಆಸ್ಥಾನದಲ್ಲಿ ಕರಣಿಕನಾಗಿದ್ದನು? ಸರಿಯಾದ ಉತ್ತರ ವೀರಬಲ್ಲಾಳ. ಪ್ರಶ್ನೆ 5, ರಳ ಕುಳ ಕ್ಷಳ ಭೇದ ನಿರ್ಲಕ್ಷ್ಯದ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ ಕೃತಿ ಯಾವುದು? ಸರಿಯಾದ ಉತ್ತರ ಗಿರಿಜಾ ಕಲ್ಯಾಣ. ಧನ್ಯವಾದಗಳು.